ಹಾಯ್, ಹೆಲೋ, ನಮಸ್ಕಾರ. Welcome back to Shilpa kitchen and vlog. ಇವತ್ತಿನ ದಿನ ಮಸಾಲ ಚಪಾತಿ ಹೆಂಗೆ ಮಾಡೋದಂಥೇಳಿ ನೋಡೋಣ್ರಿ. ನೀವು ಡೈಲಿ ಸಾದಾ ಚಪಾತಿ ಮಾಡಿ ತಿಂದು ನಿಮ್ಗೆ ಬೇಜಾರಾಗಿರುತ್ತೆ ರೀ. ಮಸಾಲ ಚಪಾತಿ ಮಾಡಿ ಮಕ್ಳಿಗೆ ಕೊಟ್ರೂ ಅವು ರುಚಿಯಾಗಿರುತ್ತೆ ಅಂಥೇಳಿ ತಿಂತಾವ್ರಿ. ಈಗ ಮಸಾಲ ಚಪಾತಿ ಹೆಂಗೆ ಮಾಡೋದಂಥೇಳಿ ನೋಡೋಣ್ರಿ. ನಾನು ಎರಡು ಬೌಲು ಗೋಧಿ ಹಿಟ್ಟನ್ನು ತಗೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಆಮೇಲೆ ಚಪಾತಿ ಮೆತ್ತಗೆ ಬರಲಿ ಅಂಥೇಳಿ ನಾವು ಸ್ವಲ್ಪ ಒಳ್ಳೆ ಎಣ್ಣೆ ಹಾಕ್ಕೊಂಡು ಪೂರ್ತಿ ಹಿಟ್ಟಿನೊಳಗೆ ಮಿಕ್ಸ್ ಮಾಡ್ಬೇಕ್ರಿ. ಅಂದ್ರೆ ಚಪಾತಿ ಇನ್ನೂ ಮೆತ್ತಗೆ ಬರ್ತಾವ್ರಿ. ಹಿಟ್ಟನ್ನು ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಯಾವುದೇ ಗಂಟಿಲ್ದಂಗೆ ಮೆತ್ತಗೆ ಹಿಟ್ಟನ್ನು ನಾದಿ ಇಟ್ಕೋಬೇಕ್ರಿ. ನೋಡಿರಿ ಎಷ್ಟು ಸ್ಮೂತಾಗಿ ಹಿಟ್ಟನ್ನು ನಾದಿ ಇಟ್ಕೊಂಡೇವೆ ಅಂಥೇಳಿ. ಈಗ ಚಪಾತಿ ಜೊತೆ ಆಲೂ ಕುರ್ಮ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ ರೀ. ಅಂದ್ರೆ ಅವೆರಡರ ಕಾಂಬಿನೇಷನ್ ಮಸ್ತಾಗಿರುತ್ತೆ ರೀ. ಈಗ ಆಲೂ ಕುರ್ಮ ಹೆಂಗೆ ಮಾಡೋದಂತ ಹೇಳಿ ನೋಡೋಣ್ರಿ. ನಾನೀಗ ಐದಾರು ಆಲೂಗಡ್ಡಿನ ಸ್ವಚ್ಛಾಗಿ ನೀರಿನಿಂದ ತೊಳ್ಕೊಂಡೇನಿ ರೀ. ನೀರಿನಿಂದ ತೊಳ್ಕೊಂಡಾದಮೇಲೆ ಅದ್ರ ಮ್ಯಾಲಿನ ಸಿಪ್ಪೆ ಎಲ್ಲ ನಾವು ತೆಗಿಬೇಕ್ರಿ. ತೆಗೆದಾದ್ಮೇಲೆ ಅವನ್ನು ಸಣ್ಣಗೆ ಹೆಚ್ಚಿ ಇಟ್ಕೋಬೇಕ್ರಿ. ಈಗ ಆಲೂ ಕುರ್ಮ ಮಾಡೋಕೆ ಏನೇನು ಬೇಕಂತ ಹೇಳಿ ನೋಡೋಣ್ರಿ. ಎರಡು ಈರುಳ್ಳಿ, ಒಂದು ಟೊಮೆಟೊ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ನಾವು ಹೆಚ್ಚಿ ಇಟ್ಕೋಬೇಕ್ರಿ. ಗ್ಯಾಸ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೋಬೇಕ್ರಿ. ಅದಕ್ಕೆ ಎರಡು ಟೇಬಲ್ ಸ್ಪೂನು ನಾವು ಎಣ್ಣೆಯನ್ನು ಹಾಕೋಬೇಕು. ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಕರಿಬೇವನ್ನು ಹಾಕ್ಬೇಕ್ರಿ. ನಾವು ಏನು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ವಲ್ರಿ, ಅದನ್ನು ಹಾಕ್ಬೇಕ್ರಿ. ಆ ಈರುಳ್ಳಿದು ಹಸಿ ವಾಸನೆ ಹೋಗುವರೆಗೂ ನಾವು ಏನು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಇನ್ನೂ ಟೇಸ್ಟಾಗಿ ಆಲೂ ಕುರ್ಮ ಬರುತ್ತೆ ರೀ. ಈಗ ನೋಡಿರಿ, ಉಳ್ಳಾಗಡ್ಡಿ ಫ್ರೈ ಆಗೈತ್ರಿ. ಈಗ ನಾವೇನು ಟೊಮೆಟೊ ಹೆಚ್ಚಿಟ್ಕೊಂಡಿದ್ವಲ್ರಿ, ಆ ಟೊಮೆಟೊನ ಹಾಕೋಬೇಕ್ರಿ. ಟೊಮೆಟೊನ ಸಹಿತ ಎಣ್ಣೆಯೊಳಗೆ ಫ್ರೈ ಆಗ್ಬೇಕ್ರಿ. ಮತ್ತು ಆಲೂಗಡ್ಡೆ ಹೆಚ್ಚಿಟ್ಕೊಂಡಿದ್ವಲ್ರಿ, ಆ ಆಲೂಗಡ್ಡಿನೂ ನಾವು ಹಾಕೋಬೇಕು. ಈಗ ಉಳ್ಳಾಗಡ್ಡಿ, ಟೊಮೆಟೊ, ಎಣ್ಣೆ ಅದೆಲ್ಲನೂ ಆಲೂಗಡ್ಡೆ ಜೊತೆ ಮಿಕ್ಸ್ ಆಗ್ಬೇಕ್ರಿ. ಆಲೂಗಡ್ಡಿನೂ ಎಣ್ಣೆಯೊಳಗೆ ಫ್ರೈ ಆಗಲಿ ಅಂಥೇಳಿ ನಾವು ಮ್ಯಾಲೆ ಕೆಳಗೆ ಕೈ ಆಡಿಸ್ಬೇಕ್ರಿ. ಅಂದ್ರೆ ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವು ಏನು ಹಾಕಿವೆಲ್ಲ ಅದು ಪೂರ್ತಿ ಮಿಕ್ಸ್ ಆಗುವರೆಗೂ ಒಂದು ಎರಡು ನಿಮಿಷ ನಾವು ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಫ್ರೈ ಆಗೈತಿ. ಈಗ ಅದಕ್ಕೆ ಏನೇನು ಬೇಕಂತ ಹೇಳಿ ನೋಡೋಣ್ರಿ. ಎರಡು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಇಷ್ಟನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಟೇಸ್ಟಿಗೆ ಅಂಥೇಳಿ ಸ್ವಲ್ಪ ಸಕ್ಕರೆನೂ ಹಾಕೋಬೇಕ್ರಿ. ಈಗ ಪೂರ್ತಿ ನಾವು ಖಾರ, ಉಪ್ಪು ಏನೇನು ಹಾಕ್ಕೊಂಡಿವಲ್ರಿ, ಅದು ಪೂರ್ತಿ ಮಿಕ್ಸ್ ಮಾಡೋಕೆ ಬಿಡ್ಬೇಕ್ರಿ. ಅದು ಸ್ವಲ್ಪ ಕುದೀಲಿ ಅಂಥೇಳಿ ನಾವು ನೀರನ್ನು ಸಹಿತ ಹಾಕ್ಕೊಂಡೇವ್ರಿ. ಈಗ ಆಲೂಗಡ್ಡೆ ಕುರ್ಮಾನ ಕುದಿಯಾಕೆ ಬಿಟ್ಟು ಈಗ ನಾವು ಚಪಾತಿನ ಮಾಡ್ಕೊಳ್ಳೋಣ್ರಿ. ಫಸ್ಟ್ ಒಂದು ಉಳ್ಳಿ ತೊಗೊಂಡು ಒಂದು ದೊಡ್ಡದಾಗಿ ಚಪಾತಿನ ನಾವು ಲಟ್ಟಿಸ್ಕೋಬೇಕ್ರಿ. ಈಗ ಮಸಾಲ ಚಪಾತಿ ಹೆಂಗೆ ಮಾಡೋದಂದ್ರೆ, ಒಂದು ಪ್ಲೇಟ್ನೊಳಗೆ ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಒಂದಿಟ್ಟು ಧನಿಯಾ ಪುಡಿ ಮತ್ತು ಎಣ್ಣೆ ಹಾಕ್ಕೊಂಡು ನಾವು ಕಲಸಿ ಇಟ್ಕೋಬೇಕ್ರಿ. ಈಗ ದೊಡ್ಡದಾಗಿ ಲಟ್ಸಿದಂಥ ಚಪಾತಿಗೆ ಅದು ಅಷ್ಟು ಪೂರ್ತಿಯಾಗಿ ನಾವು ಅದಕ್ಕೆ ಸವರ್ಬೇಕ್ರಿ. ಅಂದ್ರೆ ಚಪಾತಿ ಇನ್ನೂ ಟೇಸ್ಟಿಯಾಗಿ ಬರ್ತಾವ್ರಿ. ನೋಡಿರಿ, ಚಪಾತಿ ತುಂಬ ನಾವು ಹೆಂಗೆ ಸವರ್ಕೊಂಡೀವಿ. ಈಗ ಚಪಾತಿನ ನಾಲ್ಕು ಭಾಗವಾಗಿ ನಾವು ಚಾಕುಲೆ ಕಟ್ ಮಾಡ್ಕೋಬೇಕ್ರಿ. ನಾವು ನಾವೇನು ನಾಲ್ಕು ಭಾಗ ಕಟ್ ಮಾಡ್ಕೊಂಡೇವಲ್ರಿ, ಅವನ್ನ ಸುಳ್ಳಿಯನ್ನು ಸುತ್ತಕೊಂಡು ಒಂದು ದೊಡ್ಡದು ಉಳ್ಳಿಯನ್ನಾಗಿ ನಾವು ಮಾಡ್ಕೋಬೇಕ್ರಿ. ಆ ಉಳ್ಳಿಯನ್ನು ತೊಗೊಂಡು ಈಗ ನಾವು ಚಪಾತಿಯನ್ನು ಲಟ್ಸೋಣ್ರಿ. ನೋಡಿರಿ, ಈಗ ನಾನು ಲಟ್ಸಾಕತ್ತೀನಿ. ನೋಡಿರಿ, ಲೇಯರ್ ಹೆಂಗೆ ಕಾಣಿಸುತ್ತೆ ಮಸಾಲ ಚಪಾತಿದು. ನಾವೇನು ಕಟ್ ಮಾಡ್ಕೊಂಡು ಸುಳ್ಳಿ ಸುತ್ತಿದ್ವಲ್ರಿ, ಆ ರೀತಿ ಸುತ್ತಿದ್ರೆ ಹಿಂಗೆ ಲೇಯರ್ ಬಿಡ್ತಾವ್ರಿ. ನೋಡಿರಿ, ಮಸಾಲ ಚಪಾತಿ ಎಷ್ಟು ದೊಡ್ಡದಾಗಿ ರೆಡಿ ಆಗೈತಿ. ಈಗ ಗ್ಯಾಸ್ ಮೇಲೆ ಒಂದು ತವಾ ಇಟ್ಟು ಅದನ್ನು ಕಾಯಕ್ಕೆ ಬಿಡ್ಬೇಕ್ರಿ. ಅದು ಕಾದಾದ್ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾವೇನು ಚಪಾತಿಯನ್ನು ಲಟ್ಟಿಸಿ ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕ್ಬೇಕ್ರಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಕೆಳಗೆ ಮೇಲೆ ನಾವು ಚೆಂದಾಗ ಬೇಯಿಸ್ಕೋಬೇಕ್ರಿ. ನೋಡಿರಿ, ಮಸಾಲ ಚಪಾತಿ ಕಲರ್ ಚೇಂಜ್ ಆಗೈತಿಲ್ರಿ. ನೋಡಿರಿ ಎಷ್ಟು ಚಲೋ ಆಗೈತಿ. ಈಗ ಆಲೂ ಕುರ್ಮಾನು ರೆಡಿ ಆಗೈತಿ. ಆಲೂ ಕುರ್ಮಾ ಜೊತೆ ಮಸಾಲ ಚಪಾತಿನೂ ರೆಡಿ ಆಗೈತಿ. ಇವೆರಡೂ ಸಹಿತ ಮಕ್ಕಳಿಗೆ ಕೊಟ್ರೆ ಮಕ್ಕಳು ಬಾಯಿ ಚಪ್ಪರ್ಸ್ಕೊಂಡು ತಿಂತಾವ್ರಿ. ನೀವು ಒಂದ್ಸಲ ಮಸಾಲ ಚಪಾತಿನ ಟ್ರೈ ಮಾಡಿ ನೋಡಿರಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.